ನಮಸ್ಕಾರ ಎಲ್ರಿಗೂ, ಶುಭ ದಿನ. ನಿನ್ನೆ ನಡೆದ RCB Women's versus UP Warriors ವುಮೆನ್ಸ್ನ ಪಂದ್ಯದ ಹೈಲೈಟ್ಸ್ಗೆ ಸ್ವಾಗತ. RCB women's ಅವರು ಒಳ್ಳೆ ಪ್ರದರ್ಶನ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಈ ಟೂರ್ನಿಯಲ್ಲಿ ಎರಡು ಪಂದ್ಯಕ್ಕೆ ಎರಡು ಪಂದ್ಯನ ವಿನ್ ಆಗಿ ಟೇಬಲಲ್ಲಿ ಟಾಪರ್ ಆಗಿದ್ದಾರೆ ಅಂತ ಹೇಳ್ಬೋದು. ನಿನ್ನೆನೂ RCB Women's versus UP Warriors Women's ಒಂದು ಉತ್ತಮ ಪಂದ್ಯ ಆಗಿತ್ತು. ಇದು ಡಾಕ್ಟರ್ DY Patil stadium, ನವಿ ಮುಂಬೈಲಿ ನಡೀತು. ಟಾಸ್ ಗೆದ್ದ RCB ಅವರು ಬಾಲಿಂಗ್ ಕೂಡ ತಗೊಂಡ್ರು ಅಂತ ಹೇಳ್ಬೋದು. ಇನ್ನು ಫಸ್ಟ್ ಬ್ಯಾಟಿಂಗ್ ಮಾಡಿದ UP warriors ಅವರು ಕೇವಲ 20 ಓವರ್ಗಳಲ್ಲಿ 143 ರನ್ ಗಳಿಸಲಷ್ಟೇ ಶಕ್ತ ಆದ, 5 ವಿಕೆಟ್ ಕಳ್ಕೊಂಡು ಅಂತ ಹೇಳ್ಬೋದು. ಒಂದು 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 ಪಂದ್ಯದ ಅರ್ಧ ಹಂತದಲ್ಲಿ 8.7 ಓವರ್ಗಳಿಗೆ 50 ರನ್ಗೆ 5 ವಿಕೆಟ್ ಕಳ್ಕೊಂಡಿದ್ರು. ನಂತರ ಬಂದ ದೀಪ್ತಿ ಶರ್ಮಾ 45 not out ಆಗದೆ 35 ಬಾಲಿಗೆ, ಹಾಗೆ ಡ್ರೇಡನ್ ಡೋಟಿನ್ ಅವರು 37 ಬಾಲಿಗೆ 40 not out ಆಗದೆ ಹೊಡೆದ್ರು ಅಂತ ಹೇಳ್ಬೋದು. ನಿನ್ನೆ ಇಂಗ್ಲೆಂಡ್ನ ಬಾಲರಾದ ಲೋರೆನ್ ಬೆಲ್ ಅವರು ನಿನ್ನೆನೂ ಕೂಡ ಒಂದು ಒಳ್ಳೆ ಬಾಲಿಂಗ್ ಪ್ರದರ್ಶನ ಕೊಟ್ಟರು. 4 ಓವರಿಗೆ 16 ರನ್ ಕೊಟ್ಟು ಒಂದು ವಿಕೆಟ್ ಪಡ್ಕೊಂಡ್ರು. ಹಾಗೆ ಶ್ರೇಯಾಂಕ್ ಪಾಟೀಲ್ ಅವರು ಫಸ್ಟ್ 2 ಓವರ್ ಒಳ್ಳೆ ಬಾಲಿಂಗ್ ಹಾಕ್ತರು ಅಂತ ಹೇಳ್ಬೋದು. 2 ಓವರಿಗೆ 2 ವಿಕೆಟ್ ಪಡ್ಕೊಂಡಿದ್ರು. ತದನಂತರ 2 ಓವರಲ್ಲಿ ತುಂಬ ದುಬಾರಿ ಆದ್ರು ಅಂತ ಹೇಳ್ಬೋದು. ಆದರೂ 4 ಓವರ್ 50 ರನ್ ಕೊಟ್ಟು 2 ವಿಕೆಟ್ ಪಡ್ಕೊಂಡ್ರು. ಇನ್ನು ಅರುಂಧತಿ ರೆಡ್ಡಿ ಅವರು ಒಂದು ಎಕಾನಮಿಕ್ ಸ್ಪೆಲ್ ಹಾಕಿದ್ರು, 4 ಓವರಿಗೆ 18 ರನ್ ಅಷ್ಟೇ ಕೊಟ್ಟರು. ಇನ್ನು ನಂಡೆ ಡಿ ಕ್ರ್ಯಾಕ್ ಅವರು 4 ಓವರಿಗೆ 2 ವಿಕೆಟ್ ಪಡ್ಕೊಂಡು ಕೇವಲ 28 ರನ್ ಕೊಟ್ಟು ಒಂದು ಒಳ್ಳೆ ಪ್ರದರ್ಶನ ಕೊಟ್ಟರು ಅಂತ ಹೇಳಿ, ಬಾಲಿಂಗ್ ಪ್ರದರ್ಶನ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಚೇಸಿಂಗ್ ಬೆನ್ನತ್ತಿದ ರಾಯಲ್ ಚಾಲೆಂಜರ್ಸ್ ವುಮೆನ್ಸ್ ಅವರು 12.1 ಓವರ್ಗಳಲ್ಲಿ 1 ವಿಕೆಟ್ ಕಳ್ಕೊಂಡು ಈ 145 ರನ್ ಗಳಿಸಿ ಈ ಪಂದ್ಯವನ್ನು 9 ವಿಕೆಟ್ಗಳಿಂದ ಗೆದ್ದು, ಒಂದು ಒಳ್ಳೆ ಮಾರ್ಜಿನಿಂದ ಗೆದ್ದು ಒಳ್ಳೆ ರನ್ ರೇಟ್ ಕೂಡ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಓಪನರ್ಸ್ ಆದ ಗ್ರೇಸಿ ಹ್ಯಾರಿಸ್ ಅವರು 40 ಬಾಲಿಗೆ 85 ರನ್ ಹೊಡೆದ್ರು, ಆಸ್ಟ್ರೇಲಿಯನ್ ಪ್ಲೇಯರ್ ಇವರು. ಹಾಗೆ ಸ್ಮೃತಿ ಮಂದಾನ್ ಅವರ ಕ್ಯಾಪ್ಟನ್ 32 ಬಾಲಿಗೆ 47 not out ಆಗದೆ. ರಿಚಾ ಘೋಷ್ ಅವರು 2 ಬಾಲಿಗೆ 4 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಶಿಖಾ ಪಾಂಡೆ ಅವರು ಒಂದು ವಿಕೆಟ್ ಪಡ್ಕೊಂಡ್ರು. ಬೇರೆ ಯಾರಿಂದ ಅಷ್ಟೊಂದು ಉತ್ತಮವಾದ ಬಾಲಿಂಗ್ ಪ್ರದರ್ಶನ ಬಂದಿಲ್ಲ ಅಂತ ಹೇಳ್ಬೋದು. ಈ ಪ್ರದರ್ಶನದೊಂದಿಗೆ 4 ಪಾಯಿಂಟ್ ಗೆದ್ದು RCB women's ಅವರು ಟೇಬಲ್ನಲ್ಲಿ ಟಾಪರ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ನೋಡಬೇಕು ಹೇಗೆ ಮುಂದಿನ ಪಂದ್ಯಗಳಲ್ಲಿ ಪ್ರದರ್ಶನ ಕೊಡ್ತಾರೆ ಅಂತ ನೋಡಬೇಕು. ಇದಿಷ್ಟು RCB Women's versus UP Warriors ವುಮೆನ್ಸ್ನ ಒಂದು ಹೈಲೈಟ್ಸ್ ಆಗಿತ್ತು. ಧನ್ಯವಾದಗಳು.